ಈಗ ನಮ್ಮನ್ನವ ನಾಗಪಾಶದಲ್ಲಿ ಕಟ್ಟಿದ, ಮೇಲೆ ಕೊಂಡೋಗ್ತಾ ಇದ್ದಾನೆ. ಇವನಿಗೆ ಆ ವಿದ್ಯೆ ಗೊತ್ತುಂಟಾ? ಇವನನ್ನು ಅವ ಕಟ್ಟುತ್ತಿದ್ದರ ವಿಷಯ ಬೇರೆ, ಇವನನ್ನು ಅವ ಕಟ್ಟಲಿಲ್ಲ, ನಮ್ಮನ್ನು ಮಾತ್ರ ಕಟ್ಟಿದ. ಮೇಲೆ ಕೊಂಡೋಗುವಾಗ ಏನ್ ಮಾಡ್ಬಹುದವ? ಉಳಿಸಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಪಾಪ ಅವ ಓಡಿಕೊಂಡು ಬಂದದ್ದು ಅಜ್ಜನಲ್ಲಿಗೆ.
ಅವ
ಬಾಕಿದ್ದವರೆಲ್ಲ ಹೇಳುದು ಅವ ಓಡಿದ ಅಂತ.
ಅಲ್ಲ, ಓಡ್ಲಿಕ್ಕೆ
ಈಗ ಒಬ್ಬ ಓಡ್ತಾ ಇದ್ದಾನೆ, ಅವ ಓಡಿದ, ಎಂತದು ಓಡಿದ, ಎಲ್ಲಿಗೆ ಓಡಿದ, ಯಾರೋ ಒಬ್ಬ ಓಡ್ತಾ ಇದ್ದಾನೆ, ಅವನನ್ನು ಹಿಡಿಲಿಕ್ಕೆ ಓಡಿದ.
ಯಾಕೆ?
ಈಗ ಓಡುವವನು ಹಿಡಿಯುವವನು ಇಬ್ರು ಓಡುವುದೇ, ಆಯಾಸ ಇಬ್ಬರಿಗುಂಟು. ಆದ್ರೆ ವಿಷಯ ಬೇರೆ ಅಲ್ವಾ ಗುರುಗಳೇ?
ವಿಷಯ ಬೇರೆ ಅಲ್ಲ, ವಿಷಯ ಬೇರೆ ಅಲ್ಲ. ಯಾಕೆ ಅವ ಹೋದದ್ದು ಕಾಲಿಡಿಲಿಕ್ಕೆ ಅಂತ ಹೇಳಿದಿಲ್ಲ,
ಕಾಲಿಡಲಿಕ್ಕೆಲ್ಲ ಅಜ್ಜನಲ್ಲಿ ಹೇಳಲಿಕ್ಕೆ, ಅವರು ಆ ಸಲ ಬಂದಿರ್ಲಿಲ್ಲ ನೋಡಿ.
ಅಜ್ಜನಲ್ಲಿ ಹೇಳಲಿಕ್ಕೆ. ಅಂದ್ರೆ ಯಾಕೆ ಅವರು ಬರದೇ ಇದ್ದದ್ದರಿಂದಲೇ ಈಗ ಪ್ರಕರಣ ಇಷ್ಟು ಜೋರಾದದ್ದು. ಅವರೇ ಬರುತ್ತಿದ್ರೆ ಇದು ನಡೀತಿರ್ಲೇ ಇಲ್ಲ. ಅರ್ಜುನನಿಂದಾಗಿ, ಅರ್ಜುನನಲ್ಲಿದ್ದಂತಹ ವಿಶಿಷ್ಟವಾದ ಶಕ್ತಿಯಿಂದಾಗಿ ಮೇಲೆ ಇದ್ದಂತಹ ಚಿತ್ರಸೇನನಿಂದ ನಿನ್ನ ಸಮೇತ ಕೆಳಗಿಳಿಸಿದ.
ಅದೆಲ್ಲ ಸುಮ್ಮನೆ.
ಯಾವುದು?
ಒಬ್ಬ ಒಡೆದ ಹಾಗೆ ಮಾಡುದು, ಮತ್ತೊಬ್ಬ ಕೂಗಿದ ಹಾಗೆ ಮಾಡುದು. ಅವ ಹೊಡಿಲೂ ಇಲ್ಲ, ಇವ ಕೂಗಲೂ ಇಲ್ಲ. ಅದೆಲ್ಲ ಅಪ್ಪ ಮಕ್ಕಳ ಸಂಬಂಧ. ಯಾರು ಚಿತ್ರಸೇನ? ದೇವೇಂದ್ರನ ಜನ, ಹೌದಾ? ಅವರಲ್ಲಿ ಇದ್ದಂತಹ ಗಾಂಧರ್ವ ವಿದ್ಯೆಯ ಪ್ರಯೋಗದ ಮೂಲಕವಾಗಿ ನಮ್ಮನ್ನೇನೋ ಕಣ್ಕಟ್ಟು ಮಾಡಿದ್ರು. ಅರ್ಜುನ ಹೋದ, ಅವರು ಯಾವುದೂ ಮಾಡಲಿಲ್ಲ. ಅವ ಕೇಳಿದ್ದು ಒಂದೇ, ನನಗೊಮ್ಮೆ ಧರ್ಮರಾಯನನ್ನು ನೋಡಬೇಕು ಅಂತ. ಚಿತ್ರಸೇನ. ಒಪ್ಪಂದದ ಯುದ್ಧ ಅದು.
ಒಪ್ಪಂದದ ಯುದ್ಧ ಅವರ ನಡುವೆ ಇರಬಹುದು ಪುಣ್ಯಾತ್ಮ, ನಿನ್ನ ಮಟ್ಟಿಗೆ ಏನು?
ಅಲ್ಲ, ನಮ್ಮ ಮಟ್ಟಿಗೆ ನಾವು ಸೋತಿದ್ದೇವೆ.
ನಾನೀಗ ಯೋಚನೆ ಮಾಡುವುದು ನಿನ್ನ ಮಟ್ಟಿಗೆ. ನಿನ್ನ ಯುದ್ಧ ಇರುವುದು ಸಿಂಹಾಸನದ ಕುರಿತಾಗಿ, ಅಲ್ವಾ?
ಸರಿ ಈಗ ದೇವತೆಗಳಿಲ್ಲಲ್ಲ ಅವರೊಟ್ಟಿಗೆ.
ಧರ್ಮರಾಯನಿಗೆ ಚಿತ್ರಸೇನನಿಗೆ ಏನು ಲಾಭ ಎನ್ನುವುದು
ಈಗ ಚಿತ್ರಸೇನ ಅವರ ಸೇನೆಯಲ್ಲಿದ್ದ.
ಚಿತ್ರಸೇನ ಎನ್ನುವುದು ಅವನಿಗಿರುವ ಲಾಭದ ವಿಷಯ ನಮಗಲ್ಲ. ನಮಗಿರುವುದು ನಮ್ಮ ಕಾರ್ಯದ ಕುರಿತಾಗಿ. ನಮ್ಮ ಕಾರ್ಯದಲ್ಲಿ ನಮ್ಮನ್ನು ಉಳಿಸಲಿಕ್ಕೆ ಸಾಧ್ಯವಾದ ಶಕ್ತಿ ಇದ್ದರೆ ಅದು ಇದ್ದದ್ದು ಅರ್ಜುನನಲ್ಲಿ.
ಎಂತದ್ದು?
ಈಗ ಅರ್ಜುನ ಅವನನ್ನು ಕೆಳಗೆ ಇಳಿಸದಿದ್ದರೆ, ಚಾಕ್ಷುಷಿ ವಿದ್ಯೆ ಅರ್ಜುನನಿಗೆ ಗೊತ್ತಿಲ್ಲದಿದ್ರೆ, ಅವನನ್ನು ಕೆಳಗಿಳಿಸದಿದ್ರೆ, ನಿನ್ನನ್ನು ಬಂಧನದಿಂದ ಬಿಡಿಸಿದ್ದೇಗೆ ಎನ್ನುವುದನ್ನು ನೀನು ಮರೆತರೆ ನೀನು ತಪ್ಪಿ ಹೋಗ್ತಿ. ಕರ್ಣನಿಂದ ಇದು ಯಾವುದೂ ಆಗ್ಲಿಲ್ಲ.
ಈಗ ನನಗೆ ಬೇಕಾಗ ಬಿಡಿಸಿದ್ದ?
ನಿನ್ನನ್ನು ಬಿಡಿಸಿದ್ದು ಧರ್ಮರಾಯನಿಗಾಗಿ.
ಯಾರು ಹೇಳಿದ್ದು ಧರ್ಮರಾಯನಲ್ಲಿ?
ಧರ್ಮರಾಯನಿಗೆ ಯಾರು ಹೇಳಿದ್ದು?
ಯಾರು?
ನೀನೇ ನೆನಪು ಮಾಡಿ ಯಾರು ಹೇಳಿದ್ದು ಅಂತ.
ನನ್ನ ಹೆಂಡತಿ ಇರ್ಬೋದು. ನಾನು ಹೇಳಿದ್ದೇನೆ ಹೆಂಡತಿಯಲ್ಲಿ? ನಾನು ಹೇಳಿದ್ದೇನಾ?
ನೀನು ಹೇಳುವುದು ಬೇಡ, ನೀನು ಬಂಧನಕ್ಕೊಳಗಾಗಿದ್ದಿ.
ಅವರು ಹೇಳದೆ ಇರ್ತಿದ್ರು, ಇವರು ಬಿಡಿಸ್ತಿದ್ರು. ಯಾಕೆ? ಇವರು ಮಾಡಬೇಕಾದದ್ದನ್ನು ಅವರು ಮಾಡಿದ್ರೆ ಮತ್ತೆ ಇವರೆಂತದ್ದು ಮಾಡುದು?
ಹಾಗಲ್ಲದು, ಹಾಗಲ್ಲದು.
ಮತ್ತೆ
ಅದರಲ್ಲಿ ದಯೆ ಉಂಟು, ಅದರಲ್ಲಿ ಕರುಣೆ ಉಂಟು.
ಏನಿಲ್ಲ. ಭೀಮ ಹೇಳಿದ್ದಾನಂತೆ, ಯಾರ್ಯಾರು ಮಾಡುವುದನ್ನು ಯಾರ್ಯಾರು ಮಾಡಿದ್ರು ನಮಗೆ ಒಳ್ಳೇದೇ ಆಯ್ತು ಅಂತ ಭೀಮ ಹೇಳಿದ್ದಾರೆ.
ನೀನು ಹೊರಡುವಾಗ
ಆ ನಂತರ ಧರ್ಮರ ಹೇಳಿದ್ದು, ಅವರನ್ನು ತಾರದೇ ಇದ್ರೆ ನಾನು ಎಂತದ್ದು ಮುಟ್ಟುವುದಿಲ್ಲ.
ನೀನು ಬಂಧನದಿಂದ ಬಿಡುಗಡೆ ಹೊಂದಿದ್ದು ಹೇಗೆ ಎನ್ನುವುದನ್ನು ನೆನಪಿಸಿಕೊಳ್ಳಬೇಕು.
ಏನು?
ಬಂಧನದಿಂದ ಬಿಡುಗಡೆಗೊಳ್ಳಬೇಕಾದ್ರೆ ಮೂರು ಜನ ಕಾರಣರಿದ್ದಾರೆ. ಒಬ್ಬ ಧರ್ಮರಾಯನೇ ಕಾರಣ, ಎರಡನೆಯದಾಗಿ ಅರ್ಜುನ ಕಾರಣ, ಮೂರನೇಗ ದ್ರೌಪದಿಯು ಕಾರಣ. ಇದು ಮೂರನ್ನು ನೀನು ನೆನಪಿಟ್ಟುಕೊಳ್ಬೇಕು.
ಅವಳು ಬಿಡಿಸಿದ್ದಲ್ಲ, ನನ್ನನ್ನು ಜೀವಂತ ಕೊಂದದ್ದವಳು.
ಅಲ್ಲಿಗೆ ಹೇಳಬೇಕು. ಯಾಕೆ
ನಾನು ಆ ಸಲ ಸಾಯ್ತೇನೆ ಅಂತ ಹೋಗಿದ್ದೆ.
ಸಾಯ್ತೇನೆ ಸಾಯ್ತೇನೆ ಅಂತ ಹೋಗುವಾಗ ಧರ್ಮರಾಯನಿಗೊಂದು ಮಾತು ಹೇಳಿ ಹೋಗಿದ್ಯಲ್ಲ ಅಲ್ವಾ?
ಕರ್ಣ ಬಂದು ತರ್ಕೊಂಡು ಬಂದದ್ದು. ಹೌದು.
ಧರ್ಮರಾಯನಿಗೊಂದು ಕೃತಜ್ಞತೆ ಹೇಳಿ ಹೋಗ್ಲಿಲ್ಲ ನೀವು?
ಕೃತಜ್ಞತೆ ಅಂತದ್ದು ಕರ್ಮ ಅವನದು.
ಹೌದು, ಕರ್ಮವ ಅಂತ ಹೇಳಿದ್ರೆ ಬದುಕಿದ್ದು ಇಷ್ಟು ಮಾತಾಡೋದು ಇವತ್ತು ಅದೇ ಕಾರಣದಿಂದ ಅಲ್ವಾ? ಅಲ್ಲದೆ ಇದ್ರೆ ಸಾಧ್ಯ ಇತ್ತ?
ಅವ ದುರ್ಬುದ್ಧಿಯೇ ಮಾಡಿದ್ದವ.
ಈಗ ನಿನಗೆ ಇಷ್ಟೆಲ್ಲ ಮಾತು ಕೊಡ್ತಾನೆ, ನನಗೆ ನೀನೇ ನೀನೇ ನನಗೆ ಕೊಟ್ಟದ್ದು, ನಾನು ನಿನಗೆ ಕೊಡ್ಲಿಕ್ಕೇನಿಲ್ಲ, ನನ್ನ ಈ ದೇಹವು ನಿನಗೆ, ಎಲ್ಲವೂ ನಿನಗೆ ಅಂತ ಮಾತು ಬಿಡ್ತಾ ಇದ್ದಾನಲ್ಲ ಇಲ್ಲಿ. ಇಲ್ಲಿ ಹೇಳ್ತಾ ಇದ್ದಾನಲ್ಲ. ನಿನಗೀಗ ಭೀಷ್ಮನೋ ದ್ರೋಣನೋ ಇನ್ಯಾರಾದ್ರೂ ಕಂಡ್ರ? ಈಗ ಮಾದ್ರೇಶ ಮುಖ್ಯರೆಲ್ಲರೂ ಕೇಳಿ ಅಂದ್ರೆ ಮಾದ್ರೇಶರು ಮಾತಾಡಿದ್ರ?
ಇಲ್ಲ.
ನೋಡಿ, ದೊಡ್ಡವರು ಮಾತಾಡುವುದಿಲ್ಲ. ದೊಡ್ಡವರು ಮಾತಾಡಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡ್ತಾರೆ. ಇವರೆಲ್ಲ ಮೊನ್ನೆ ಮೊನ್ನೆ ಬಂದವರು, ಇವರು ಬಹಳ ಮಾತಾಡ್ತಾರೆ.
ಕೇಳಿದ ಪ್ರಶ್ನೆಗೆ ಕೇಳುವಾಗಲೇ ಉತ್ತರ ಕೊಡದೆ ದೊಡ್ಡವರು ಮತ್ತೆ ಮಾತಾಡ್ತಾರೆ.
ಈಗ ಕೇಳಿದ
ಪರೀಕ್ಷೆ ಆಗುವಾಗ ಬಾರಿ ಇದೆ, ಮಾರನೇ ದಿವಸ ಆಲೋಚನೆ ಮಾಡಿದ್ರೆ ಪರೀಕ್ಷೆ ಉಂಟ?
ಹಾಗಿಲ್ಲ.
ನಾನು ಕೇಳಿದ ಪ್ರಶ್ನೆಗೆ ಕೇಳುವಾಗ ಉತ್ತರ ಕೊಡದೆ ಅವರು ಆಲೋಚನೆ ಮಾಡಿ ಕೂತ್ರೆ ನನಗೆ ಗೊತ್ತಾಗ್ತದೆ.
ಅಲ್ಲಲ್ಲ, ಹಾಗಲ್ಲ. ಅದು ಪರೀಕ್ಷೆ ಮಾಡುವಾಗಲೂ ಆಲೋಚನೆ ಮಾಡ್ಲಿಕ್ಕೆ ಸಮಯ ಕೊಡ್ತಾರೆ. ನೀನು ಯಾವ ಪರೀಕ್ಷೆ ಬಗ್ಗೆ ಹೇಳುವುದು ಅಂತ ನನಗೆ ಗೊತ್ತಿಲ್ಲ. ನಾವು ಮಾಡುವ ಪರೀಕ್ಷೆಯಲ್ಲಿ
ಇದು ಆರು ಎಮ್ಮೆಯ ಸೇನೆಗಧಿಕರು ನೀವು ಹೇಳಿ ಹೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ.
ಅಲ್ಲಲ್ಲ. ಅಲ್ಲ.